ನಮಸ್ತೆ ರೈತ ಬಾಂಧವರೇ, ದ್ರಾಕ್ಷಿ ಬೆಳೆಯಲ್ಲಿ ಅನೇಕ ಶಿಲೀಂಧ್ರ ಮತ್ತು ಬ್ಯಾಕ್ಟೀರಿಯಾ ರೋಗಗಳು ಹೆಚ್ಚಾಗಿ ಕಂಡುಬರ್ತವೆ. ಇಂದು ಮುಖ್ಯವಾಗಿ ಡೌನಿ ಶಿಲೀಂಧ್ರ ಅಥವಾ ಬೂಜು ತುಪ್ಪಟ ರೋಗ, Downy Mildew, ಈ ರೋಗದ ಬಗ್ಗೆ ತಿಳಿಯೋಣ. ಈ ರೋಗ ದ್ರಾಕ್ಷಿ ಬೆಳೆಗೆ ದೊಡ್ಡ ಹಾನಿಯನ್ನುಂಟು ಮಾಡುತ್ತೆ. ಈ ರೋಗವು ಮುಖ್ಯವಾಗಿ ಏಪ್ರಿಲ್ ಕೊನೆಯಲ್ಲಿ ಮತ್ತು ಅಕ್ಟೋಬರ್ ಆರಂಭದಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ. Downy Mildew ಅಥವಾ ಬೂಜು ತಪ್ಪುಟ ರೋಗ, ಈ ಶಿಲೀಂಧ್ರದ ವೈಜ್ಞಾನಿಕ ಹೆಸರು ಪ್ಲಾಸ್ಮೋಪೊರಾ ವಿಟಿಕೋಲಾ. ಈ ರೋಗವು ದ್ರಾಕ್ಷಿ ಬೆಳೆಗೆ 100%ರಷ್ಟು ಹಾನಿಯನ್ನುಂಟು ಮಾಡುತ್ತದೆ. ಆರಂಭದಲ್ಲಿ ಎಲೆಯ ಕೆಳಭಾಗದಲ್ಲಿ ರೋಗದ ಬಿಳಿ ಬೆಳವಣಿಗೆ ಹೆಚ್ಚಾಗಿ ಕಂಡುಬರುತ್ತೆ. ಈ ಬೆಳವಣಿಗೆಯು ಕೋನೀಯವಾಗಿರುತ್ತೆ ಮತ್ತು ಬೆಕ್ಕಿಗೆ ಊದಿಕೊಂಡ ಕೂದಲಿನಂತೆ ಕಾಣುತ್ತೆ. ಈ ರೀತಿಯ ಬೆಳವಣಿಗೆಯು ಹಣ್ಣುಗಳು ಮತ್ತು ಕೊಂಬೆಗಳಲ್ಲಿಯೂ ಕಂಡುಬರುತ್ತೆ. ಎಲೆಗಳ ಮೇಲ್ಭಾಗದಲ್ಲಿ ಹಳದಿ ಎಣ್ಣೆಯುಕ್ತ 5ರಿಂದ 6 ಮಿಲಿಮೀಟರ್ ಗಾತ್ರದ ತೇಪೆಗಳು, ಅಂದರೆ ಚಿಕ್ಕದಾಗಿ ಚುಕ್ಕೆ ಥರ ಕಾಣಿಸ್ಕೊಳ್ಳುತ್ತವೆ. ನಂತರ ಈ ಚುಕ್ಕೆಗಳು ಪರಸ್ಪರ ಬೆರೆಯುತ್ತವೆ ಮತ್ತು ಇಡೀ ಎಲೆ ಒಣಗಿ ಹೋಗುತ್ತೆ. ಅನುಕೂಲಕರ ವಾತಾವರಣ ಅಂದರೆ ತಾಪಮಾನ 18ರಿಂದ 25 ಡಿಗ್ರಿ ಸೆಲ್ಸಿಯಸ್ ಇದ್ದು, ಹೆಚ್ಚಿನ ಆರ್ದ್ರತೆಯು ಅಂದರೆ 90%ಕ್ಕಿಂತ ಹೆಚ್ಚಾಗಿದ್ದು, ಸತತ 4 ಗಂಟೆಯಿಂದ 6 ಗಂಟೆಗಳೊಳಗೆ ಈ ವಾತಾವರಣ ಇದ್ದಾಗ ಕನಿಷ್ಠ 4ರಿಂದ 6 ಗಂಟೆಗಳ ಕಾಲ ಎಲೆಗಳು ಒದ್ದೆಯಾಗಿರಬೇಕು. ಈ ಅನುಕೂಲಕರ ವಾತಾವರಣಗಳು ಇದ್ದಾಗ ಎಲೆಗಳ ಮೇಲೆ ಈ ರೋಗದ ಬೀಜಕಗಳು ಅಂದರೆ ಸ್ಪೋರ್ಸ್ ಮೊಳಕೆಯೊಡೆಯುತ್ತವೆ. ಈ ರೋಗದ ಜೀವಿಗಳು ಮಣ್ಣಿನಲ್ಲಿ, ಹಳೆಯ ಬೆಳೆಯ ಅವಶೇಷಗಳಲ್ಲಿ ಮತ್ತು ಟೊಂಗೆಗಳಲ್ಲಿ ಬದುಕಿರುತ್ತವೆ. ಮಳೆಗಾಲದ ಕಾಲದಲ್ಲಿ ಇವು ಗಾಳಿ, ಕೀಟಗಳು ಮತ್ತು ನೀರಿನ ಮೂಲಕ ಹರಡುತ್ತವೆ. ಮಿತ್ರರೇ, ಅಗ್ವೈಸ್ ಹವಾಮಾನ ಕೇಂದ್ರ ಮತ್ತು ಸ್ವಯಂಚಾಲಿತ ನೀರಾವರಿಯ ಸಾಧನಗಳನ್ನು ಬಳಸಿ ಈ ಬೂಜು ತುಪ್ಪಟ ರೋಗದ ಬೆಳವಣಿಗೆಗೆ ಬರುವ ಮೊದಲೇ ಹರಡದಂತೆ ತಡೆಹಿಡಿಯಬಹುದು. ಇದಲ್ಲದೆ ನಿಮ್ಮ ಮೊಬೈಲಲ್ಲಿ ಡೆಲ್ಟಾ ಟಿಯ ಅಂಶಗಳನ್ನು ನೋಡಿ ಔಷಧಿ ಅಥವಾ ಪೋಷಕಾಂಶಗಳ ಸಿಂಪರಣೆಯ ಸೂಕ್ತ ಸಮಯವನ್ನು ಕೂಡ ತಿಳಿಯಬಹುದು. ಇದರಿಂದ ನಿಮ್ಮ ಸಿಂಪರಣೆಗಳ ಸಂಖ್ಯೆ ಮತ್ತು ಸಿಂಪರಣೆಯ ಉತ್ಕೃಷ್ಟತೆಯ ಮಟ್ಟ ಹೆಚ್ಚುತ್ತದೆ.
ಮಿತ್ರರೇ, ಅಗ್ವೈಸ್ ನಿಮಗಾಗಿ ಸ್ಮಾರ್ಟ್ ಡಿಜಿಟಲ್ ಕೃಷಿ ಸೊಲ್ಯೂಷನ್ಗಳನ್ನು ತೆಗೆದುಕೊಂಡು ಬಂದಿದೆ. ಅಗ್ವೈಸ್ ವೈಶಿಷ್ಟ್ಯಗಳು ಏನಂತಂದರೆ, ಸ್ವಯಂಚಾಲಿತ ನಿಖರ ನೀರಾವರಿ, ಸುಧಾರಿತ ಸಂವೇದಕ ಮತ್ತು ತಂತಿರಹಿತ ತಂತ್ರಜ್ಞಾನ, ಹವಾಮಾನ ಹಾಗೂ ಹವಾಮಾನಶಾಸ್ತ್ರದ ವರದಿಗಳು, ಬೆಳೆಗಳ ನೀರು ಮತ್ತು ರಸಗೊಬ್ಬರಗಳ ಬಳಕೆಯ ಮಾಹಿತಿ, ರೋಗ ಮತ್ತು ಕೀಟಗಳ ವರ್ಗೀಕರಣ, ಅವುಗಳ ನಿರ್ವಹಣೆಯ ಮಾಹಿತಿ, ಒಟ್ಟಾರೆ ಸಂಶೋಧನೆ ಆಧಾರಿತ ವ್ಯವಸಾಯ ಕ್ರಮಗಳು ಮತ್ತು ಹೆಚ್ಚಿನ ಇಳುವರಿಯ ವಿಧಾನಗಳನ್ನು ನಿಮ್ಮ ಮುಂದೆ ತರ್ತಾ ಇದ್ದಾರೆ.